ವೈದ್ಯರ ನಿರ್ಲಕ್ಷ್ಯದಿಂದ ಬಾಣಂತಿ ಸಾವನ್ನಪ್ಪಿರುವ ಘಟನೆ ಕೋಲಾರದ ಎಸ್ಎನ್ಆರ್ ಸರ್ಕಾರಿ ಜಿಲ್ಲಾಸ್ಪತ್ರೆಯಲ್ಲಿ ನಡೆದಿದೆ. ಭವಾನಿ ಮೃತ ಬಾಣಂತಿಯಾಗಿದ್ದಾಳೆ. ಹೆರಿಗೆಗೆಂದು ಆಸ್ಪತ್ರೆಗೆ ಸೋಮವಾರ ಬೆಳಗ್ಗೆ ದಾಖಲಾಗಿದ್ದ ಭವಾನಿ ಸಂಜೆ ವೇಳೆಗೆ ಹೆಣ್ಣು ಮಗುವಿಗೆ ಜನ್ಮ ನೀಡಿದರು. ಮಧ್ಯರಾತ್ರಿ ವೇಳೆಗೆ ಬಾಣಂತಿಗೆ ನೋವು ಕಾಣಿಸಿದಾಗ ವೈದ್ಯರು ಇಂಜೆಕ್ಷನ್ ನೀಡಿದ ಮೇಲೆ ಆರೋಗ್ಯದಲ್ಲಿ ಏರುಪೇರಾಗಿ ಕೆಲವೇ ಕ್ಷಣದಲ್ಲಿ ಬಾಣಂತಿ ಸಾವನ್ನಪ್ಪಿದ್ದಾರೆ. ಬಾಣಂತಿ ಸಾವಿಗೆ ವೈದ್ಯೆ ಡಾಕ್ಟರ್ ಶಾಂತರವರ ನಿರ್ಲಕ್ಷ್ಯವೇ ಕಾರಣ ಎಂದು ಕುಟುಂಬಸ್ಥರು ಆರೋಪಿಸಿದ್ದಾರೆ. ಈ ಬಗ್ಗೆ ಕೋಲಾರ ನಗರ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದೆ.
ಕರೆಕ್ಟಾಗಿ ಹತ್ತು ಹದಿನೈದು ನಿಮಿಷನೇ ನನ್ನ ಮಗು ಆಗಿದ್ಮೇಲೆ ಸರ್ ಆಗಿದ್ದು.
ಇಂಜೆಕ್ಷನ್ ಹಾಕಿದ ಮೇಲೆ ಆಗಿದ್ದು.
ಡಾಕ್ಟ್ರು ಇದ್ರು, ಡಾಕ್ಟ್ರ್ ಅಮ್ಮನೂ ಇದ್ಲು.
ಹಾಕಿದ್ದು. ಹಾಂ ಹಾಂ
ಇಂಜೆಕ್ಷನ್ ಹಾಕಿದ್ಮೇಲೆ ಶಾಂತಮ್ಮ ಡಾಕ್ಟ್ರು ಅಂದ್ರೆ ಏನೇ ಮಾಡ್ಕೊಂಡ್ರಿ, ಏನೇ ಇಟ್ಕೊಂಡ್ರಿ, ಚೆನ್ನಾಗಿದ್ದಿ ಪೇಷಂಟ್ ಈ ತರ ಮಾಡಿದಿರಲ್ಲ, ಏನೇ ಆಯ್ತು ನಿಮ್ಗೆ ಕತ್ತೆ ಬೈದ್ರು.
ಬೈದ್ರು.